ಕೃಷ್ಣಗಳೇ. ಆ ಶ್ರೀಕೃಷ್ಣ ಅದೀನಿ ಅಂತ ಬಂದ ಅವನವನು ಮತ್ತೆ ಭಾರತದ ಸಾಲ ಹೊರಗೆ ಬರ್ಬೇಕಾಗತ್ತ. ಎತ್ತಿದ್ದೆಲ್ಲ ಹೊರಸಿ ಬಿಡ್ತೀವಿ, ಹೊತ್ಕೊಂಡು ಜಾತ್ರೆ ಜಾತ್ರೆ ಅಡ್ಡಾಡಿ ರಬ್ಬಲ್ ಬಿಬ್ಬಿ ಮಾರಿ ಮುಡ್ಸೋಲ್ಲ. ಇಲ್ಲಿಕಂದ್ರೆ ಹೋಗ್ಲಿ ಹಳ್ಳ್ಯಾಗ ಕೂದಲದಾವೇನ್ರಿ ಅಂತ. ಹೌದು, ಮತ್ತೆ ಭಾರತದ ಸಾಲ ಪ್ರಜೆಗಳಾದ ನಾವೇ ತೀರಿಸಬೇಕು ಅಂತ ಏನಾದ್ರೂ ಇದೇನು? ಭಾರತದ ಸಾಲಕ್ಕೆ ಪ್ರಜೆಗಳಾದ ನಾವೇ ಹೊಣೆಗಾರ ಹೊರತು ದೇವರು ಕಾರಣೀಭೂತರಲ್ವೇನು? ದೇವ್ರಿಗೋಸ್ಕರ, ಮಸೀದ್ ಮಂದಿರಗಳಿಗೋಸ್ಕರ ಸಾವಿರಾರು ಜನರ ಸಾವು, ಕೋಟ್ಯಾಂತರ ರೂಪಾಯಿ ನಷ್ಟ. ಇಷ್ಟಾದ್ರೂ ದಿನನಿತ್ಯ ಮತ್ತೆ ಆ ದೇವರುಗಳಿಗೆ ಕಾಯಿ ಕರ್ಪೂರ ಊದ್ಬತ್ತಿ ಲೋಬ ಅಂತ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಯಾವ ದೇವರುಗಳು ಬಂದಿಗಾಗಿರೋ ಭಾರತದ ಒಪ್ಪಾರಿ ಸಾಲ ಹೊತ್ಕೊಂಡಿಂದ್ರಂಗದವಪ್ಪ? ಎಲ್ಲ ಓಸು ದೇವ್ರು ನೋಡ್ರಿ, ಬರೀ ಬಂಗಾರ ಬಿಡಕ ನಿಂತವ. ಭಕ್ತಿಯಿಂದ ಹೆಣ್ಮಕ್ಳ ಪಾದ ಹಿಡ್ಕೊಳಕ್ ಹೋದ್ರ ಹೆಬ್ಬಳ್ಳಿಲಿ ಹಣಿಗೆ ಸಿಗ್ನಲ್ ಬಹಳ ಮಂದಿ ಆಗ್ಯಾರ. ಅಂದಾಗ ಎಲ್ಲಿದ್ದಾನೆ ಆ ದೇವರು? ನಾನಂತೂ ದೇವರೇ ಇಲ್ಲ ಅನ್ನುವ ನಾಸ್ತಿಕ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದ ದೇವರು ದೇವರಲ್ಲ.